ರಾಜ್ಯೋತ್ಸವಕ್ಕೊಂದು ಕಿವಿಮಾತು. ನಮ್ಮ ರಾಜ್ಯವೇ ಹಾಗೆ ಹಲವು ಭಾಷೆಗಳ, ಹಲವು ಸಂಸ್ಕೃತಿಗಳ ಸಂಗಮ ಕ್ಷೇತ್ರ. ಏಕೀಕರಣ ಎಂಬ ಅಸ್ತ್ರ ಬಳಸಿ 1956ರಲ್ಲಿ ಕರ್ನಾಟಕದ ಗಡಿಗಳನ್ನು ಗುರುತಿಸಿಕೊಂಡೆವು. ಕನ್ನಡ ಭಾಷೆ ಎಂಬ ಹೊಸ ಬೆಸುಗೆ ನಮ್ಮನ್ನೆಲ್ಲ ಒಂದಾಗಿ ಬೆಸೆಯಿತು. ಹಲವು ಭಾಷೆಗಳು ನಮ್ಮ ನಡುವೆ ಇದ್ದರೂ ಮಾತೃಸ್ಥಾನದಲ್ಲಿ ನಿಂತು ಉಳಿದೆಲ್ಲ ಭಾಷೆಗಳನ್ನು, ಭಾಷಿಕರನ್ನು ಒಂದುಗೂಡಿಸಿದ್ದು ಕನ್ನಡ ತಾಯಿಯೇ. ಹೀಗೆ ಏಕೀಕರಣಗೊಂಡ ಕನ್ನಡಾಂಬೆಯನ್ನು ಪೂಜಿಸುವ ನವೆಂಬರ್ 1 kannada rajyotsava ದಿನವನ್ನಾಗಿ ಆಚರಿಸುತ್ತಿದ್ದೇವೆ. ನವೆಂಬರ್ 1ರ ರಾಜ್ಯೋತ್ಸವವನ್ನು ತಿಂಗಳುಗಟ್ಟಲೆ ಆಚರಿಸುತ್ತಾ ಅದರ ಮಹತ್ವವನ್ನು ಕುಂಠಿತಗೊಳಿಸಲಾಗುತ್ತಿದೆ. ಸ್ವಾತಂತ್ರ್ಯೋತ್ಸವವನ್ನು ಅದರ ಮೊದಲನೇ ದಿನವೋ ಮಾರನೇ ದಿನವೋ ಆಚರಿಸುವುದು ಹೇಗೆ ಆಭಾಸಕರವೋ ಇದು ಕೂಡ ಹಾಗೇನೆ. ನಮ್ಮ ಗಡಿ ಪ್ರದೇಶಗಳಲ್ಲಿ ಅತ್ತ ಮರಾಠಿಗರು, ಇತ್ತ ಮಲಯಾಳಿಗಳು ತಕರಾರು ಎಬ್ಬಿಸುತ್ತಲೇ ಇರುತ್ತಾರೆ. ಗಡಿನಾಡ ಕನ್ನಡಿಗರ ಸ್ಥಿತಿ ಎಷ್ಟೋ ವೇಳೆ ದಯನೀಯವಾಗಿರುತ್ತದೆ. ಭಾಷಾ ಅಲ್ಪಸಂಖ್ಯಾತರಾಗಲಿ, ಭಾಷಾ ಬಹುಸಂಖ್ಯಾತರಾಗಲಿ ಸಮಾನ ಸೌಲಭ್ಯಗಳಿಗೆ ಅರ್ಹರು ಎಂಬುದನ್ನು ಸಂಬಂಧಿತ ಸರಕಾರಗಳು ಮರೆತು ನಡೆಯಕೂಡದು. ನಮ್ಮ ರಾಜ್ಯದಲ್ಲಿ ಅನ್ಯನಾಡಿಗರು ಗುಂಪು ಗುಂಪಾಗಿ ಬಂದು ನೆಲೆಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ದುಡಿದು ಅವರ ಅನ್ನವನ್ನು ಕಂಡುಕೊಳ್ಳುತ್ತಿದ್ದಾರೆ. ಅದರ ಜೊತೆಗೆ ಅವರ ಮಾತೃಭಾಷೆಯನ್ನು ನಮ್ಮ ಭಾಷೆ ಮೇಲೆ ಪ್ರಭಾವ ಬೀರುವಂತೆ ಮಾಡುತ್ತಾರೆ. ಇದೇ ತಮಿಳರಿಗೆ, ತೆಲುಗರಿಗೆ, ಮಲಯಾಳಿಗಳಿಗೆ, ಹಿಂದಿಯವರಿಗೆ ಅನ್ನ ಕೊಡುವ ಈ ಕನ್ನಡ ನಾಡಿಗೆ ಒಂದು ಆಡಳಿತ ಭಾಷೆ ಇದೆ ಎಂಬುದು ಅವರ ಅರಿವಿಗೇ ಬರುವುದಿಲ್ಲ. ಉದಾಹರಣೆಗೆ, ನಮ್ಮ ಅಪಾರ್ಟ್ಮೆಂಟುಗಳಲ್ಲಿ, IT BT ಕಂಪನಿಗಳಲ್ಲಿ ಉತ್ತರದ ಕಡೆಯಿಂದ ಬಂದ ಸಾವಿರಾರು ಉದ್ಯೋಗಿಗಳಿದ್ದಾರೆ. ಅವರೊಂದಿಗೆ ನಾವು ಕಷ್ಟಪಟ್ಟು ಹಿಂದಿಯಲ್ಲಿ ಮಾತನಾಡಬೇಕೇ ಹೊರತು ಅವರು ನಮ್ಮ ಕನ್ನಡದಲ್ಲಿ ಮಾತನಾಡಲು ಯತ್ನಿಸುವುದಿಲ್ಲ. ನಾವೋ ಪಾಪ ಅವರಿಗೆ ಕನ್ನಡ ಬರುವುದಿಲ್ಲ, ನಾವೇ ಕಷ್ಟಪಟ್ಟು ಅವರ ಭಾಷೆಯಲ್ಲಿ ಮಾತನಾಡಿ ಸಹಕರಿಸಬೇಕು. ಅಲ್ಲವಾದರೆ ನಮ್ಮ ಕನ್ನಡವನ್ನು ಬದಿಗಿಟ್ಟು ಇಂಗ್ಲಿಷ್ನಲ್ಲಿ ಮಾತನಾಡಬೇಕು ಎನ್ನುವಷ್ಟು ಉದಾರಿಗಳು. ಇದು ಸರಿಯಲ್ಲ. ಕರ್ನಾಟಕದಲ್ಲಿ ನೆಲೆಗೊಂಡವರು ಯಾವ ಭಾಷಿಕರಾದರೂ ಸರಿಯೇ, ಇಲ್ಲಿ ಇರುವಷ್ಟು ಕಾಲ ಇಲ್ಲಿಯ ಭಾಷೆಯನ್ನು ಆಡದೆ ಬದುಕಬಲ್ಲೆವು ಎಂಬುದು ಉದ್ದಟತನವಲ್ಲವೇ? ಹಾಂ, ಅದು ಹೇಗೆ? ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳ ಜೊತೆಗೆ ನಾವು ಮರ್ಯಾದೆಗೆ ಕನ್ನಡ ಮಾತಾಡುತ್ತಿಲ್ಲ. ಹಾಗಿರುವಾಗ ಮಿಕ್ಕವರನ್ನು ಪ್ರಶ್ನಿಸುವುದು ಹೇಗೆ ಎಂದು ಕೇಳಬೇಡಿ. ನಮ್ಮಲ್ಲಿ ಅಭಿಮಾನ್ಯ ಶೂನ್ಯರಿದ್ದಾರೆ, ಹೆತ್ತ ತಾಯಿಯನ್ನೇ ಮರೆಯುವವರು ಅಲ್ಲವೇ? ನಮ್ಮ ಮಹಾನ್ ಬರಹಗಾರರಾದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಮೊದಲಾದವರ ಮಾತೃಭಾಷೆ ತಮಿಳು. ಆದರೆ ಅವರೆಲ್ಲ ಕೃಷಿ ಮಾಡಿದ್ದು ಕನ್ನಡದಲ್ಲಿಯೇ. ಹಾಗಾಗಿ ಈ ಬಾರಿಯ ರಾಜ್ಯೋತ್ಸವ ಕೇವಲ ಜಾತ್ರೆಯಾಗದೆ ಕೆಲವು ಮೂಲಭೂತ ಪ್ರತಿಜ್ಞೆಗಳಿಗೆ ನಾಂದಿ ಹಾಡುವ ಉತ್ಸವವಾಗಲಿ.
ನಮ್ಮಲ್ಲಿ ಅನೇಕ ಕನ್ನಡ ಸಂಘಗಳಿವೆ. ಅವು ತಿಂಗಳುಗಳ ಕಾಲ ರಾಜ್ಯೋತ್ಸವ ಆಚರಿಸುತ್ತವೆ. ಈ ಬಾರಿ ಅವರೆಲ್ಲರೂ ನಿಜವಾದ ಅರ್ಥದಲ್ಲಿ ಕನ್ನಡದ ಕಟ್ಟಾಳುಗಳಾಗಲಿ. ಅವರನ್ನು ಗುಂಪುಗಳನ್ನಾಗಿಸಿ ವಾರದಲ್ಲೊಂದು ದಿನ ವಿವಿಧ ವ್ಯಾವಹಾರಿಕ ಕೇಂದ್ರಗಳಿಗೆ ಕಳುಹಿಸೋಣ. ಬ್ಯಾಂಕಿನ, ವೈದ್ಯಕೀಯ ಕ್ಷೇತ್ರದ, ತಾಂತ್ರಿಕ ಕ್ಷೇತ್ರದ ಕನ್ನಡೇತರರಿಗೆ ಕನ್ನಡ ತರಬೇತಿ ಕೊಡೋಣ. ಶಾಲಾ ಕಾಲೇಜು ಕ್ಯಾಂಪಸ್ಸುಗಳಲ್ಲಿ ಕನ್ನಡ ಶಬ್ದಿಸುವಂತೆ ಮಾಡೋಣ. ಇತರ ರಾಜ್ಯದಿಂದ ಬಂದು ಇಲ್ಲಿ ಶಿಕ್ಷಣವನ್ನೋ ಉದ್ಯೋಗವನ್ನೋ ನೋಡಿಕೊಳ್ಳುವವರಿಗೆ ಕನ್ನಡ ಕಲಿಸೋಣ. ಹೋಟೆಲ್ ಸಿಬ್ಬಂದಿಗಳಿಗೆ, ಸೆಕ್ಯೂರಿಟಿ ಕೆಲಸಗಾರರಿಗೆ ಕನ್ನಡ ಕಲಿಸೋಣ. ಹೀಗೆ ನಿಜವಾದ ಅರ್ಥದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋಣ. ಇಂಥ ಉತ್ಸವವನ್ನು ಒಂದು ತಿಂಗಳೇಕೆ, ವರ್ಷವಿಡೀ ಆಚರಿಸೋಣ. ಜೈ ಕನ್ನಡ ಮಾತೆ.